ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತರನ್ನು ಬೀದಿಗೆ ತಳ್ಳಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರೈತರನ್ನು ಬೀದಿಗೆ ತಳ್ಳುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ರೈತರ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿರುವ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಕಾರ್ಖಾನೆಗಳ ಜೊತೆಗೆ ಶಾಮೀಲಾಗಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ಬೆಳಗಾವಿ ಕಬ್ಬು ಬೆಳೆಗಾರರ ರೈತರ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು.
ಗೆಲ್ಲಲೇಬೇಕು, ಗೆಲ್ಲಲೇಬೇಕು,
ರೈತರ ಹೋರಾಟ ಗೆಲ್ಲಲೇಬೇಕು,
ಗೆಲ್ಲಲೇಬೇಕು, ಗೆಲ್ಲಲೇಬೇಕು, ಮಣಿಯಲೇಬೇಕು, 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 ಬೇಕೇ ಬೇಕು, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಪ್ರತಿ ಟನ್ನಿಗೆ ಮೂರು ಸಾವಿರ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು.
ದಿನಗಳಿಂದ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರು ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಮೇಲೆ ಕುಳಿತು ಸಕ್ಕರೆ ಕಾರ್ಖಾನೆ ಮಾಲೀಕರೇ, ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನಪ್ರತಿನಿಧಿಗಳಿಗೆ ನಾವು ಕೇಳ್ತಾ ಇರೋದೇನು ಗೊತ್ತಾ? ಮೂರು ಸಾವಿರದ ಐನೂರು ರೂಪಾಯಿ ಕಬ್ಬಿಗೆ ಬೆಲೆಯನ್ನು ನಿಗದಿ ಮಾಡಿ. ನಾವು ಯಾರಪ್ಪನ ಆಸ್ತಿನೂ ಕೇಳ್ತಾ ಇಲ್ಲ. ಭೂಮಿ ತಾಯಿ ಮೇಲೆ ನಾವು ಬೆವರು ಸುರಿಸಿ ಕಷ್ಟಪಟ್ಟು ಇವತ್ತು ನಾವು ಬೆಳೆ ಬೆಳೆ ತಂದಾಕ್ತಾ ಇದೀವಿ. ಒಂದು ಕಡೆ ತೂಕದಲ್ಲಿ ಮೋಸ ಮಾಡ್ತಾ ಇದ್ದೀರಾ. ನಮ್ಮ ಬೆವರನಿಗೆ ತಕ್ಕಂತೆ ಮೂರುವರೆ ಸಾವಿರ ರೂಪಾಯಿ ನೀವು ಬೆಲೆ ನಿಗದಿ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆ ಬೆಲೆ ನಿಗದಿ ಮಾಡಬೇಕಾದಂತಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಹಗ್ಗ ಜಗ್ಗಾಟ ಮಾಡ್ತಾ ಇದೆ. ಸಿದ್ದರಾಮಯ್ಯ ಜೊತೆ ನಾನು ಪತ್ರ ಬರೀತೀನಿ ಅಂತ ಹೇಳ್ತಾ ಇದೆ. ಇದು ಹಗ್ಗ ಜಗ್ಗಾಟ ಅಲ್ಲ, ರೈತರ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಎಂಬತ್ತರ ದಶಕದ ಪ್ರೊಫೆಸರ್ ನಂಜುಂಡ ಸ್ವಾಮಿಯವರ ಹೋರಾಟದ ಹಾದಿಯನ್ನು ಇಳಿದಿರುವ ಉತ್ತರ ಕರ್ನಾಟಕದಲ್ಲಿ ಅಂದು ಹತ್ತು ಲಕ್ಷ ಜನ ಸೇರಿದ್ರು ನಂಜುಂಡಸ್ವಾಮಿ ಅವರ ಹೋರಾಟಕ್ಕೆ. ಇವತ್ತು ಅದೇ ಹತ್ತು ಲಕ್ಷ ಜನ ಇವತ್ತು ಬೀದಿಗೆ ಬಂದು ರಸ್ತೆ ಮೇಲೆ ಕುಳಿತಿದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಈ ಕಬ್ಬು ಬೆಳೆಗಾರರಿಗೆ ನ್ಯಾಯಯುತ ಮೂರುವರೆ ಸಾವಿರ ರೂಪಾಯಿ ನಿಗದಿ ಮಾಡದೇ ಇದ್ರೆ ಗುಂಡೂರಾವ್ ಸರ್ಕಾರಕ್ಕೆ ಬಂದ ಗತಿನೇ ನಿಮ್ಮ ಸರ್ಕಾರಕ್ಕೂ ಬರ್ತದೆ. ರೈತರ ಒಂದು ಕೋಪ ಕಟ್ಟೆ ಹೊಡೆದ್ರೆ ನಿಮ್ಮ ಸರ್ಕಾರ ಉಳಿಯೋದಿಲ್ಲ. ಈ ಕೂಡಲೇ ರೈತರ ಬೆವರನಿಗೆ ತಕ್ಕಂತೆ ಮೂರುವರೆ ಸಾವಿರ ರೂಪಾಯಿ ಕಬ್ಬನ್ನು ನಿಗದಿ ಮಾಡಬೇಕು ಒಂದು, ಮತ್ತೆ ಮೂ ತೂಕದ ಇದು ತೂಕದ ಒಂದು ಮೋಸವನ್ನು ತಡೆಗಟ್ಟಬೇಕು. ಮತ್ತೆ ಈ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸುಮಾರು ಹತ್ತು ಸಾವಿರ ಕೋಟಿಯನ್ನು ಕಬ್ಬು ಬೆಳೆಗಾರರ ಆವರ್ತ ನಿಧಿಗೆ ಅನುದಾನವನ್ನು ಮೀಸಲಿಡಬೇಕಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ನಲವತ್ತೆಂಟು ಗಂಟೆಯಲ್ಲಿ ಕಬ್ಬು ಬೆಳೆಗಾರರ ಒಂದು ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸದೆ ಹೋದ್ರೆ ಎಲ್ಲ ರಾಜ್ಯ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಬಂದ್ ಮಾಡುವ ಜೊತೆಗೆ ಎಲ್ಲ ರೈಲ್ವೆ ಇಲಾಖೆ ರೈಲ್ವೆ ನಿಲ್ದಾಣಗಳನ್ನು ಮುತ್ತಿ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಏನು ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಗುರ್ಲಾಪುರ ಕ್ರಾಸ್ ನಲ್ಲಿ ಏನ್ ನಡೀತಾ ಇದೆ, ಸುಮಾರು ಎಂಟು ದಿನಗಳಿಂದ ಇವತ್ತು ರೈತರು ಇವತ್ತು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ, ಅವರ ನ್ಯಾಯಯುತವಾದ ಬೇಡಿಕೆಯನ್ನ ಕೇಳ್ತಾ ಇದ್ದಾರೆ. ಇವತ್ತು ಎಂಟು ದಿನಗಳಿಂದ ಇವತ್ತು ಸರ್ಕಾರ ಇವತ್ತು ಯಾವುದೇ ಕಾರಣ ಸ್ಪಂದಿಸದೆ ಇವತ್ತು ಬೀದಿಯಲ್ಲಿ ರೈತರನ್ನ ನಿಲ್ಲಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದೀವಿ. ನಾವು ಕೇಳ್ತಾ ಇರೋದು ಇಷ್ಟೇ, ಪ್ರತಿ ಟನ್ಗೆ ಮೂರ್ ಸಾವಿರದ ಐನೂರು ರೂಪಾಯಿನ ನಾವು ಪ್ರತಿ ಟನ್ಗೆ ನಿಗದಿ ಮಾಡಿ ಈ ಒಂದು ಇದಕ್ಕೆ ಕಬ್ಬಿಗೆ ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇದೀವಿ. ಆದ್ರೆ ಆ ಸರ್ಕಾರ ಮೂರ್ ಸಾವಿರದ ಇನ್ನೂರು ಬಂದು ನಿಂತ್ಕೊಂಡಿದ್ದಾರೆ, ಇನ್ನು ಮುನ್ನೂರು ರೂಪಾಯಿ ರೈಸ್ ಮಾಡೋದಕ್ಕೆ ಹಿಂದೂ ಮುಂದೆ ತೊಳಿತಾ ಇದ್ದಾರೆ. ಅದ್ರ ಜೊತೆಗೆ ಏನು ಸಕ್ಕರೆ ಸಚಿವರು ಕೂಡ ಮತ್ತೆ ಸಿದ್ದರಾಮಯ್ಯನವರು ಕೂಡ ಕೂಡ ಅದನ್ನ ಗಂಭೀರವಾಗಿ ಪರಿಗಣಿಸದೆ ನಿನ್ನೆ ಏನೋ ಗಂಭೀರವಾಗಿ ಪರಿಗಣಿಸಿ ಇವತ್ತೇನೋ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವ್ ಹೇಳೋದಿಷ್ಟೇ, ನಾವು ನ್ಯಾಯಯುತವಾಗಿ ಬೇಡಿಕೆಯನ್ನ ಇಟ್ಟಿದೀವಿ ನಿಮ್ ಮುಂದೆ. ನಾವು ಅನ್ಯಾಯವಾಗಿ ಯಾವುದೇ ರೀತಿಯಲ್ಲಿ ನಾವು ನಿಮ್ಮನ್ನ ಕೇಳ್ತಾ ಇಲ್ಲ. ಪ್ರತಿ ಟನ್ ಕಬ್ಬು ಬೆಳೆಯೋದಕ್ಕೆ ನಾವು ಮೂರು ತಿಂಗಳು ಬೆವರು ಸುರಿಸಿ, ಬಿಸಿಲು ಅಲ್ಲದೆ ಗಾಳಿ ಅಲ್ಲದೆ ಬೆವರು ಸುರಿಸಿ ನಾವು ನಿಮ್ಮ ಕಾರ್ಖಾನೆಗಳಿಗೆ ಎತ್ಕೊಂಡ್ಬಂದ ಹಾಕಿದಾಗ ನೀವು ರಿಕವರಿ ಅದು ಇದು ಅಂತ ಎಲ್ಲಾನು ತೆಗಿತೀರಾ. ನಾವು ಕೇಳ್ತಾ ಇರೋದಿಷ್ಟೇ, ಮೂರ್ ಸಾವಿರದ ಐನೂರು ರೂಪಾಯಿ ಪ್ರತಿ ಟನ್ಗೆ ಬೆಂಬಲ ಬೆಲೆಯನ್ನ, ಬೆಂಬಲ ಬೆಲೆ ಅಲ್ಲ, ಬೆಲೆಯನ್ನ ನಿಗದಿ ಮಾಡಿ ಅಂತ ಹೇಳ್ಬಿಟ್ಟು ನಾವು ಇವತ್ತು ಕೇಳ್ತಾ ಇದೀವಿ. ಅದು ನ್ಯಾಯಯುತವಾಗಿ ಕೇಳ್ತಾ ಇದೀವಿ, ಶಾಂತಿಯುತವಾಗಿ ಕೇಳ್ತಾ ಇದೀವಿ. ಎಂಟು ದಿನಗಳಿಂದ ಬೀದಿಯಲ್ಲಿ ಕುಳಿತು ನಾವು ಲಕ್ಷಾಂತರ ಜನ ಇವತ್ತು ಕೇಳ್ತಾ ಇದೀವಿ. ಈ ಒಂದು ಬೇಡಿಕೆಯನ್ನ ಈಡೇರಿಸಬೇಕು. ಒಂದು ವೇಳೆ ಇವತ್ತು ಸಭೆ ಮಾಡಿ ನೀವು ಇವತ್ತು ನಿರ್ಣಯ ತಗೊಳ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇವತ್ತು ತಗೊಳ್ದೇ ಇದ್ರೆ ನಾವು ನಾಳೆ ಅಥವಾ ನಾಳಿದ್ದು ಇಡೀ ರಾಜ್ಯಾದ್ಯಂತ ಇದು ಹೋರಾಟ ರಾಜ್ಯವ್ಯಾಪಿ ಅಭ್ಯುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡ್ತಾ ಇದೀವಿ.
ಏನ್ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಕಬ್ಬು ಬೆಳೆಗಾರರು ನಿರಂತರವಾಗಿ ಒಂದು ವಾರಗಳ ಕಾಲದಿಂದ ಹೋರಾಟ ಮಾಡ್ತಾ ಇದ್ದಾರೆ. ರಸ್ತೆಗಳಲ್ಲಿ ನಿಂತು ಸರ್ಕಾರಗಳು ಮೂಕ ವಿಸ್ಮಯವಾಗಿ ಕುಳಿತುಕೊಂಡಿವೆ. ಇವತ್ತು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ರೈತರನ್ನ ಕಡೆಗಣಿಸೋದ್ರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ವಿಫಲ ಆಗಿದ್ದಾರೆ. ರೈತರ ಯಾವುದೇ ಬೆಳೆಗಳಿಗೆ ಬೆಳೆಗಳು ಸಿಗ್ತಾ ಇಲ್ಲ. ಮಳೆಗಳು ಹೆಚ್ಚಾಗಿ, ಅತಿವೃಷ್ಟಿ ಆಗಿ, ಅನಾವೃಷ್ಟಿ ಆಗಿ ರೈತರು ಇವತ್ತು ಬೀದಿಗೆ ಬಂದಿದ್ದಾರೆ. ಅವ್ರು ಕೇಳ್ತಾ ಇರೋದು ಹೆಚ್ಚೇನಿಲ್ಲ, ನಮ್ಗೇನ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಕೇವಲ ಮೂರ್ ಸಾವಿರದ ಐನೂರು ರೂಪಾಯಿ ನಮ್ಗೆ ಬೆಂಬಲ ಬೆಲೆ ಕೊಡ್ರಿ ಅಂತ. ಯಾಕಂತಂದ್ರೆ ಈ ಪಕ್ಕದ ರಾಜ್ಯದಲ್ಲಿ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಏನು ಅವ್ರಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆ ಕೊಟ್ಟಿದ್ದಾರೆ. ಅವ್ರಿಗೊಂದು ನ್ಯಾಯನ, ಕರ್ನಾಟಕದ ರೈತರಿಗೊಂದು ನ್ಯಾಯನ. ಅದೇ ರೀತಿ ಇವತ್ತು ಏನು ಇವತ್ತು ನಾವು ಕೋಲಾರದಲ್ಲಿ ಇವತ್ತು ಸಾಂಕೇತಿಕವಾಗಿ ಬೆಳಗಾಮಲ್ಲಿ ಮಾಡ್ತಾ ಇರ್ತಕ್ಕಂಥ ರೈತರ ಪರವಾಗಿ ಇವತ್ತು ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಮುಂದೆ ಇವತ್ತು ಏನು ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದಾರೆ ಸಿದ್ದರಾಮಯ್ಯನವರು, ಅದ್ರಲ್ಲಿ ಏನಾದ್ರೂ ಇವತ್ತು ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಕೋಲಾರಲ್ಲೂ ಕೂಡ ಉಗ್ರವಾದಂತ ಹೋರಾಟವನ್ನು ಮಾಡುತ್ತೇವೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀನಿ.